ನೆನವರಿಕೆ ಮಾಡಿಕೊಂಡು ಅಕಲ್ನ ಅನುಗ್ರಹನ ಕೇಳೊಂದು ಈ ಪುಣ್ಯದ ಕೆಲಸಗಳು ನಮ್ಮ ಮಾತ ಜತ್ತು ಬಿದ್ದಾಡ ಕ್ಷೇತ್ರದ ಶಕ್ತಿದು ಮಾತೆಲ್ಲ ಈ ಕೆಲಸಗಳು ವಿವಿಧ ವಿಘ್ನ ವೈಡೂರ್ಯಗಳು ಬರದಿಕ್ಕ ನಮಕ್ ಮಾತೆರಿಗ್ಲ ಅನುಗ್ರಹ ಮಲ್ಪೊಡು ಪಣದು ಅಡ್ಡನೇಟ ಬರೊಂದು ಅಕಲ್ನ ಭಕ್ತಿಡು ಪ್ರಾರ್ಥನೆ ಮಲ್ಪೊಂದುಲ್ಲ. ಈ ಪೊರ್ತುಡು ಕ್ಷೇತ್ರದ ಬಗ್ಗೆ, ಜೀರ್ಣೋದ್ಧಾರದ ಬಗ್ಗೆ, ಮುಲ್ಪ ನಡಪುನ ಪ್ರತಿಯೊಂಜಿ ವಿಷಯದ ಬಗ್ಗೆ ಪತ್ರಿಕಾಗೋಷ್ಠಿ ಮಲ್ಪೊಡು ಪನ್ಪುನ ಒಂಜಿ ನಮ್ಮ ಅಭಿಲಾಷೆ. ಅವೇನು ಈ ಪೊರ್ತುಡು ಸಾಕಾರ ಮಲ್ಪರೆ ಕೊರವೇದಿನಂಚಿನ ಮಾತ ನಮ್ಮ ಮೋಕ್ಯದ ಪತ್ರಿಕಾ ಮಾಧ್ಯಮದ ಕಡೆಗೆ ಮಾತೆರಿಗ್ಲ ಉಡಲು ಮೋಕ್ಯದ ಉಡಲಡೆ ಎದುಕೊಂದುಲ್ಲ. ಅಂಚೆನೆ.
ಆದ್ ಗುರುಕ್ಲೆಗ್ ಆರ್ನ ಪಾದನು ಮುಟ್ಟೊಂದು ನಮ್ಮ ಈ ಕಬತಾರು ಪನ್ಪಿನ ಕ್ಷೇತ್ರ ಪ್ರಸಿದ್ಧವಾಯಿತಿತ್ತಿನ ಆಲಡೆ ಅಜಿಲೆರ್ನ ಆ ಮನೆತನದ ದೇವೆರು ಅಂಚನೆ ಸುಮಾರು ಭಕ್ತೆರ್ನಾಕುಲು ಈ ಜಾಗಡ್ ಬತ್ತು ಪರಕೆ ಸಂದಾದ ಆದೀತು ನಂಬುವಂದು ಆರಾಧನೆ ಮಲ್ಪಿಂಚಿತ್ತಿನ ಒಂಜಿ ಸಿರಿ ಆಲಡೆ. ಸುಮಾರು ಸಂಪ್ರದಾಯ ಇತ್ತಿನ ತುಳುನಾಡದ ಕಟ್ಟು ಕಟ್ಲೆಡ್ ಪೊರ್ಲುಡು ನಡತೊಂದು ಬರೊಂದುಪ್ಪಿನ ಅಂಚಿನ ಆಲಡೆಡ್ ಸುಮಾರು ನಾಲ್ನೂರು ವರ್ಷ ಪಿರ ಈ ಜಾಗ ಆ ಗರ್ಭಗುಡಿ ಪ್ರಮುಖವಾಯಿತಿತ್ತಿನ ಅಬ್ಬಗದಾರಗ ಮಹಾಲಿಂಗೇಶ್ವರ ದೇವರನ ಗರ್ಭಗುಡಿ ಜೀರ್ಣಾವಸ್ಥೆ ಇತ್ತು ಅವೇನು ಜೀರ್ಣೋದ್ಧಾರ ಆವಡ ಪನ್ಪಿನ ಆಸೆ ಆಕಾಂಕ್ಷ ಈ ಜಾಗದ ಆಡಳಿತ ವರ್ಗಗಳ ಅಂಚನೆ ಭಕ್ತರ್ನಾಕ್ಲೆಗಳ ಮಸ್ತ್ ಸಮಯದಿಂಚಿ ಇತ್ತು ಅಂತು ಪ್ರಶ್ನೆ ಮುಖೇನ ಚಿಂತನೆ ಮಲ್ಪನಾಗ ಆ ಕಾಲ ಬನ್ನಾಗ ಸರಿಯಾತ್ ಬರ್ಪುಂಡು ಬನ್ನಾಗ ಒಂಜಿ ಆ ಪ್ರಶ್ನೆ ದೀತ್ ನಮ್ಮ ಮುಂದುವರಿಪನಾಗ ಕಾಲ ಬೈದಂದು ಒಂದೇ ನನ್ನ ಮಲ್ಪೊಲಿ ಪನ್ಪಿನ ಸೂಚನೆ ಸಂಕೇತ ದೈವಜ್ಞರು ಕುರಿ ಬೊಕ್ಕ ಈ ಜಾಗನ ನನ್ನ ಮಿತ್ತಿಗೆ ಎಂಚ ದುಂಪೋಪಿನಿ ಪಂತ್ ವಿಚಾರ ವಿಮರ್ಶನೆ ಮಲ್ತು ತೂನಗ ತಂತ್ರಿ ವರೇಣ್ಯರ ನೇತೃತ್ವಡು ಅವೇನು ಆ ರೀತಿಡು ದುಂಬು ಕೊನೊಂಡ ಈ ಜಾಗ ನನ್ನ ನವನಿರ್ಮಾಣ ಆತ್ ಆರಾಧನೆ ಮಲ್ಪರೆ ಬೋಡಿತ್ತಿನ ಮಾತ ವ್ಯವಸ್ಥೆ ಸುವ್ಯವಸ್ಥೆ ಆತ ಭಕ್ತಿರ್ನಾಕ್ಲೆಗ್ ಮಾತ ಭಕ್ತಿರ್ನಾಕ್ಲೆಗ್ಲ ದೇವರನ ಅನುಗ್ರಹ ತಿಕ್ಕೊಡು, ದೇವರನ ಕಾರಣಿಕೆ ನನಾತ ಬೆಳಗೊಡು ಪಂಪಿನ ಉದ್ದೇಶಡು ಒಂಜಿ ಪೊರ್ಲುಡು ಆ ಜೀರ್ಣೋದ್ಧಾರ ಮಲ್ಪುಗಾಂದ್ ಮಾತೆರ್ಲ ಸೇರೊಂದು ಎಂಕುಲು ನಿಶ್ಚಯ ಮಲ್ದ.
ಒಂಜಿ ನಿಮಿಷ. ಮೋನೆ ಒಂಜಿ ಅರ್ಜೆಂಟ್ ಅಂದೆ. ಬರ್ಪ ಬರ್ಪ ಮೋನೆ ಏರ್ಪೋರ್ಟ್.
ಅಂಚನೆ ಆ ಪರಿವಾರ ಗುಡಿಲ್ಲ ಪರಿವಾರ ಗುಡಿ ಬ್ರಹ್ಮದೇ ಬ್ರಹ್ಮೇರು ಅಂಚನೆ ಮೈಸಂದಾಯ ರಕ್ತೇಶ್ವರಿ ಭೂತರಾಜ ಜಾರಂದಾಯ ಪಂಜುರ್ಲಿ ಅಂಚನೆ ಜುಮಾದಿ ಮುಕ್ಲೆ ಮಾತೆರೆಲ್ಲ ಆ ಇತ್ತಿನ ಫೆಬ್ರವರಿ ರಡ್ಡೇಕ್ಲ ಮೂಜೇಕ್ಲ ನಮ್ಮ ಸಂಕೋಚನೆ ಮಲ್ತದ್ದು ಜಾತ್ರೆ ತುಂಬು ಆಯ್ತಾ ಪ್ರತಿಷ್ಠಾಪನೆ ಆವಡು ಪನ್ಪಿನ ಉದ್ದೇಶೋಡು ಅಂಜ ನಿಶ್ಚಯ ಮಲ್ತಿದ್ಯಾ ಅವು ಯಾಪ ದೇವಿರವಿನ ಕೆಲಸ ಪರಿಪೂರ್ಣವಾದ ಬರ್ಕೊಂಡು ಆ ಸಮಯದ ಅವಿನ ಪ್ರತಿಷ್ಠಾ ಮಲ್ಪಿನಿ ಬಂದು ಸಂಕೋಚ ಇನಿತ ದಿನ ಐಕ್ ಶಿಲಾನ್ಯಾಸ ಒಂಜಿ ಆ, ಶಂಕುಸ್ಥಾಪನೆ ಮಲ್ಪುಗಾಂದ್ ನಮ್ಮ ಉಲ್ಲ. ಅಂಚನೆ ಜೀರ್ಣೋದ್ಧಾರದ ಉದ್ದೇಶಡು ನನ್ನ ಮಿತ್ತಗೆ ಐತ ದಾದ ಆ ಯೋಜನೆಲ್ ಮಾತ ಎಂಕುಲು ಮಲ್ದನ ಅವೇನು ಆ, ಆ, ಕಾರ್ಯದರ್ಶಿ ಆಯಿಂಚಿತ್ತಿನ ದಿನಕರ ಶೆಟ್ರು ಐತ.
ಅಭಿವೃದ್ಧಿ ಆವೊಡು. ಐಕ್ ಪ್ರತಿಯೊಂಜೇಕಲ ವಿಷ್ಣು ಭಟ್ರ ಪಂಡಿನಲ್ಕ ಕಾಲಲ ಕೂಡ್ದು ಬರೊಡು. ಐಕ್ ಇತ್ತೆ ಒಂಜಿ ಸಂದರ್ಭ ಬೈದುಂಡು. ಐರ್ದಾವರ ಆ ಪೊರ್ತುಡು ನಮ ಕ್ಷೇತ್ರ ನಮ ಅಭಿವೃದ್ಧಿ ಮಲ್ಪೊಡಿತ್ತಿನ ಅವೇನು ಈ ಜಾಗಲ ಮಲ್ಲ ಒಂಜಿ ವಿಶಿಷ್ಟವಾಯಿಂಚಿತ್ತಿನ ಜಾಗ, ಐತಿಹಾಸಿಕವಾಯಿಂಚಿತ್ತಿನ ಜಾಗ. ಈ ಸಿರಿಕುಲೆಗ್ ದಾದನ ಒಂಜಿ ಪುನಃ ಮೂಲ ಪುನಃ ವಿವಾಹ
ಕ್ರಾಂತಿಕಾರಿ.
ಕ್ರಾಂತಿಕಾರಿಗಳು ಈ ಜಾಗ. ಐರ್ದಾವರ ನೆಕ್ಕ್ ಮೂಲ ಅಂದ್ ಪಂದ್ ಮಾತ ಭಕ್ತೆರ್ನಾಕುಲು ಬರೊಂದುಲ್ಲೆರ್. ಅಂಚ ಬನ್ನಗ ಕಾಲಪಚತಿ ಭೂತಾನಿ, ಕಾಲಗರ್ಭೊಡು ಪ್ರತಿಯೊಂಜಿಲ ದುರ್ಬಲ ಆವೊಂದು ಪೋಪುಂಡು. ಐಕ್ ಸರಿಯಾಯಿಂಚಿತ್ತಿನ ಕಾಲಗ್ ಅನುಗುಣವಾದ್ ನಮ ಐತ ಪರಿವರ್ತನೆಲ ಮಲ್ಪರೆ ಇತ್ತಿನ. ಐಕೋಸ್ಕರವಾದ್ ಮಾತ ದಿಕ್ಕೆಡ್ಲ ಜೀರ್ಣೋದ್ಧಾರ ಆವೊಂದುಂಡು. ಅಂಚ ಉಪ್ಪುನಗ ನಮ್ಮ ಒಂಜಿ ಐತಿಹಾಸಿಕ ಆಯಿಂಚಿತ್ತಿನ ಜಾಗಲ ಅವು ನವೀಕರಣ ಆಂಡ ಎಡ್ಡೆ ಅಂದ್ ಪನ್ಪಿನ ನಮ್ಮ ಒಂಜಿ ಸಂಕಲ್ಪರ್ದಾವರ ನಮ್ಮ ಅಜಿಲೇರು ಐಕ್ ಪ್ರವೃತ್ತಿ ಮಲ್ತೊಂದುಲ್ಲೆರ್, ದುಂಬು ಕಾರ್ ದೀತೆರ್. ಅಂಚ ಉಪ್ಪುನಗ ಉಂದು ಈ ಮಾತ್ರವಾಯಿ ಮಲ್ಲ ಒಂಜಿ ಕೆಲಸ, ಅವು ಮಲ್ಲ ಒಂಜಿ ಪುದೆ ಅವೇನು ಸರಿಯಾಯಿಂಚಿತ್ತಿನ ಮಾತೆರ್ಲ ಕೈ ಕೊರ್ಂಡ ಒಂದೊಂಜಿ ಮಲ್ಲ ವಿಷಯ ಅತ್ತೆ. ಐಕೋಸ್ಕರವಾದ್ ನಮ ಇನಿತ ದಿನಟು ಒಂಜಿ ಅಪೀಲ್ ಮಾತೆರ್ಲ ಕೊರ್ಪಿನಿ ಪನ್ಪಿನ ಉದ್ದೇಶ ಪ್ರವೃತ್ತಿ ಮಲ್ತೊಂದು ಐಕೋಸ್ಕರ ದೇವೆರ್ನ ಪ್ರಾರ್ಥನೆ ಮಲ್ತದು ಈತ ಅವೇನು ಬಿಡುಗಡೆ ಮಲ್ತೊಂದುಲ್ಲ. ಐಕ್ ಅವು ನಾಲ್ ಜನಕ್ಕೂ ಪತ್ತು ಜನಕ್ಕೂ ನೂರಾರು ಜನಕ್ಕೂ ಅವು ಮುಟ್ಟೊಡು ಅಂದಾಂಡ ಪತ್ರಿಕಾ ಪನ್ಪಿನನೇ ಮಾಧ್ಯಮ, ಐತ ಮೂಲಕವಾದೇ ಅವು ಪೋರೆತ್ತಿನ. ಐಕೆ ನಿಕಲ ಪತ್ರಿಕಾ ಬಂಧುಲ್ನ ಐಕೆ ಸಹಾಯ ಪನ್ಪಿನ ಐಟ್ ಮಲ್ಲ ಪಾತ್ರ ಉಂಡು. ಮಲ್ಲ ನಿಕಲ್ನ ಒಂಜಿ ಆ ಸೇವೆ ಐಕೆ ಒಂದು ಏತ ನಿಕುಲು ಅವೇನೆ ಪೊರ್ಲುಡೆ ಪತ್ರಿಕೆಡೆ ಅವೇನೆ ಆ ಪ್ರಚಾರ ಮಲ್ತಾರ ಆತ ರೀತಿಡ್ ಜನಕುಲೆಗ್ ಅವು ಮುಟ್ಟುಂಡು. ಆ ಅವೇ ಒಂಜಿ ಮಲ್ಲ ಒಂಜಿ ತಾದಿ ಹೊರತಾದ ಬೇತ ತಾದಿಯೇ. ಅಂಚ ಉಪ್ಪುನಗ ಕೊರಡು ಒಂದು ಮನಸ್ಸಿತ್ತಿನಕಲೆಗೆಲ ಒಂಜಿ ಕೊರ್ರೆ ಆಪಿನ ಆಂಡ್ ಪಂದಂದಾಂಡ ಅವು ಪತ್ರಿಕಾ ಮಾಧ್ಯಮ. ಐಕೋಸ್ಕರ ನಿಕಲೆನ್ ಮಾತ ಎತ್ತದೆ ಆ ಐಟ ಐತಾರ ನಿಕಲ್ಡ ಎಂಕುಲು ಕೇಳೋಣ ಪಂಡಂದಾಂಡ ಒಂಜಿ ಲಾಯಕಡ ಪ್ರಚಾರ ಕೊರ್ದು ಐತಿಹಾಸಿಕ ಈ ಜಾಗ ಮಾತೆರ್ನ ಒಂಜಿ ಆ ಮಲ್ಲ ದೇಣಿಗೆಲು ಪೂರ ಬರ್ತದೆ. ನೆಕ್ ವೈಕಲ ಕಮ್ಮಿ ಆವಂದಿನಕ ಕುಂದು ಕೊರತೆ ಬರಂದಿನಲ್ಕ ಪೊರ್ಲುಡೆ ನೆನೆತ್ತಿನೆರ್ಲ ಅದ್ಭುತವಾಯಿಂಚಿತ್ತಿನ ರೀತಿಡ್ ನೆಕ್ ಆ ಗುಡಿ ಗೋಪುರಲೆನ್ ಪೂರ ಕಟ್ಟುನಲ್ಕ ಆವೊಡು. ಐಕ್ ಐರ್ದಾವರ ಆ ಸನ್ನಿಧಾನ ಬೆಳಗೊಡು. ಮಾತ ಬರ್ಪಿನ ಭಕ್ತೆರ್ನಾಕ್ಲೆ ಯಜಮಾನ ಮಾತ ನೆರ್ದಾವರ ಕ್ಷೇಮ ತಿಕ್ಕೊಡು, ಸುಖ ಶಾಂತಿ ತಿಕ್ಕೊಡು. ಆ ಓವು ಹಿನ್ನೆಲೆರ್ದಾವರ ಮೂಲು ದೇವದೇವರನಾಗ್ಲೇನ ಆರಾಧನೆ ಮಲ್ತೊಂದು ಬೈದೆರ ಅವು ಪೂರ್ಣ ಪರಿಪೂರ್ಣ ಆಪಿನಲ್ಕ ಆವೊಡು. ಐಕ್ ಮಾತೆರ್ನಲ ಸಹಕಾರ ಐಟೆ ಆ ಪತ್ರಿಕಾ ಮಾಧ್ಯಮದಾಕುಲು ಆವಡು, ಐತೆ ಭಕ್ತೇರ್ನಾಕುಲು ಆವಡು, ಕೊಡುಗೈ ದಾನಿಲು ಮಾತೆರ್ಲ ನೆಕ್ಕೆ ಸೇರ್ದು ಉಂದೆನ್ ಆ ಯಶಸ್ವಿಗೊಳಿಸುವಾಡು ಬಂದು ಯಾನು ಆ ಮಾತ ಯಜಮಾನರ ಪರವಾದ ಪ್ರಾರ್ಥನೆ.
ಐತಿಹಾಸಿಕ ಬೊಕ್ಕ ನವೀಕೃತ ರಡ್ಡೆಕ್ಲ ಒಂಜಿ ಹೊಸ ಪಚ್ಚಿನ ಪಾಡೊಂದುಲ್ಲ. ನಮ್ಮ ಇತಿಹಾಸ ಪ್ರಸಿದ್ಧವಾದ ಶ್ರೀ ಅಬ್ಬಗದಾರಗ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಪ್ರಕ್ರಿಯೆದ ಸುರುತ ಪಚ್ಚಡಿ ನಮ್ಮ ಮಾತ ಸೇರೊಂದುಲ್ಲ. ಪರಿವಾರ ಶಕ್ತಿಯಾಯಿನ ಮೂಲ ವೈಸಂದಾಯಿ, ಭೂತರಾಜೆ, ರಕ್ತೇಶ್ವರಿ, ಜಾರಂದಾಯ, ಜುಮಾದಿ ಇಂಚಿತ್ತಿನ ಏಳು ಶಕ್ತಿಗಳ ಸುರುತ್ತ ಜೀರ್ಣೋದ್ಧಾರದ ಪ್ರಕ್ರಿಯೆದ ಅಂಗವಾದ ನಮ್ಮ ಇನಿ ಶಂಕುಸ್ಥಾಪನೆ ಮಲ್ಪರೆಲ್ಲ. ಈ ಕೆಸರುಕಲ್ಲು ಪಾಡಿನ ಈ ಪರ್ವ ಹೊತ್ತುಡು ಪತ್ರಿಕಾ ಮಾಧ್ಯಮದಕ್ಕೂ ನಮ್ಮೊಟ್ಟು ಉಳ್ಳೆ ಪೆರ್ಮೆದ ವಿಷಯ. ತುಳುನಾಡಿನ ನಡಪುನ ಪ್ರತಿ ಒಂಜಿ ಧಾರ್ಮಿಕವಾದ, ಸಾಮಾಜಿಕವಾದ, ಶೈಕ್ಷಣಿಕವಾದ ಒವ್ವೇ ಒಂಜಿ ಕಾರ್ಯಕ್ರಮ ನಡಪುನ ಅವು ವಿಶ್ವವ್ಯಾಪಿಯಾದ ವಿಶ್ವಮಾನ್ಯವಾದ ಬೆಳಗುಗಳು ಮಾತೆರೆಗ್ಲ ಗೊತ್ತಾವಡು ಪತ್ರಿಕಾ ಮಾಧ್ಯಮದ ಕಲ ಸೇವೆ ಅನನ್ಯವಾದ. ಇನ್ನು ನಮ್ಮೊಟ್ಟು ಬೈದಿನ ಪತ್ರಿಕಾ ಮಾಧ್ಯಮದ ಮಾತ ಬಂಧುಗಳಿಗೆಲ್ಲ ಸೊಲ್ಮೆಯ ಸಂದಾಯ ಮಾಡಿಕೊಂಡು ಕ್ಷೇತ್ರದ ಬಗ್ಗೆ ಎಂಕು ತಿಳಿದಿನ ಎರಡು ಪಾತ್ರ ಪಾತ್ರವೇ ನಾನು ಇಚ್ಛೆ ಪಡುತ್ತೇನೆ. ತುಳುನಾಡದ ಇತಿಹಾಸಗಳು ಸುಮಾರು ಎನ್ಪೇಳು ದಿಕ್ಕು ಆಲಡೆ ಉಳ್ಳ. ಐಟ್ ಪದ್ನಾಲ್ಕು ಆಲಡೆ ತುಳುನಾಡು ಪ್ರಾಮುಖ್ಯತೆ ಪಡೆಯುತ್ತವೆ. ಐಟ್ ಪ್ರಧಾನವಾದ ನಮ್ಮ ಈ ಕವತಾರು ಆಲಡೆಲ ಒಂಜಿ. ಮೂರು ವಿಶೇಷ ದಾದ ಪಂಡ ಅಬ್ಬಗದಾರಗದೊಟ್ಟುಡು ಮಹಾಲಿಂಗೇಶ್ವರ ದೇವರು ಪಾಣಿಪೀಠ ಒಂದು ಪೂಜೆಯನ್ನು ಸ್ವೀಕಾರ ಮಾಡುವಂಥ ಪವಿತ್ರ ಕ್ಷೇತ್ರವನ್ನು. ಮೂರು ಸಿರಿಯೇ ಪ್ರಧಾನವಾದ ನೆಲೆಯಾತಿನ ಒಂಜಿ ಐತಿಹ್ಯ ನಮಗೆ ನಮ್ಮ ಪಿರಿಯಾಕಲ್ನ ಕಾಲೋಡು ತಿಳಿದು. ಮೂರು ಒರಿ ಕುಮಾರಿ ಏಳು ಸಿರಿಕುಲು ಅಕಲಕ್ಕಲು ಒರಿ ಅಜ್ಜೆ ಅಜ್ಜೆ ಪಂಡ ನಂಗೆ ತಿಳಿದಿಲೆಕ್ಕ ಮಾತೆರೆಗಳ ನಮಗೆ ತಿಳಿದೆಕ್ಕ ಬಿರುಮು ಆಳುವೆರು ಸಿರಿನಾಜ್ಯ ಅರೆಗ್ಲ ಆರಾಧನೆ ನಡಪ. ಕಬತ್ತಾರ ಜಾತ್ರೆ ಇದಕ್ಕೆ ವಿಶೇಷತೆ ಪದಾದ ಪಂಡ ಮೂಲು ನಡಪನು ಪದ್ನಾಜಿನಿ ಪದ್ನಾಜಿ ದಿನತ್ತ ಕಾರ್ಯಕ್ರಮ ಪುರಂದರ ನಡಪು. ಸುರುಕಾದ ಚೀಂಗಿರಿ ಪಾಡ್ಯ ಬಂದು ಐದು ಬೊಕ್ಕ ಚೀಂಗಿರಿ ಪಾಡ್ಯ ಬೊಕ್ಕ ಈ ಕಬತ್ತಾರ ಗ್ರಾಮರು ಒವ್ವೇ ಒಂಜಿ ಕೆಲಸ ನಡಪುಜಿ. ಈನ ಕೆಲಸ ಇತ್ತಂದಲ್ಲ ದೇವರನ್ನ ಕೊಡಿಯೇರು ಕೊಡಿ ಕಾಯಿ ಬೊಕ್ಕನೆ ಮುಲ್ಪ ಪ್ರತಿಯೊಂದು ಕೆಲಸ ನಡಪು. ಅಂಚಿತ್ತಿನ ಪ್ರಸಿದ್ಧ ಪ್ರಸಿದ್ಧ ಪ್ರಸಿದ್ಧಿ ಪಡೆಯುವಂತಿನ ಈ ಕ್ಷೇತ್ರ, ಈ ಕ್ಷೇತ್ರದ ಜೀರ್ಣೋದ್ಧಾರದ ಪರಿಕಲ್ಪನೆ ಮಲ್ಪೋಡು ಪಡೆದು ಭಾರಿ ಸಮಯಕ್ಕೂ ದುಂಬೆ ಪ್ರಶ್ನಾ ಚಿಂತನೆ ನೀಡಾಗ್ತದೆ. ಆ ಪ್ರಶ್ನಾ ಚಿಂತನೆಯಲ್ಲಿ ಆಪೊತ್ತು ಕಾಲ ಕೂಡು ಬೈಕಿ ನನ್ನ ನೆಕ್ಕಂಜಿ ಕಾಲ ಕೂಡು ಬರ್ಪನು ಸನ್ನಿಹಿತ ಆಪುಡು ಪಡೆದು ಪೂಜೆ ಪ್ರಕಾರನೇ ನಮ್ಮ ಒಂಜಿ ವರ್ಷದ ದುಂಬು ಒಬ್ಬ ಪ್ರಶ್ನೆ ದೀನೇಕ ಐಕೆ ಬೋಡಾಪಿನ ಒಂಜಿ ವ್ಯವಸ್ಥೆ ದಯಪಂಡ ಏಳುವೇರು ಸಿರಿಕುಲ್ನ ಈ ಪವಿತ್ರ ಕ್ಷೇತ್ರಗಳು ಇರುವೇರು ಸಿರಿಕುಲು ದುಂಬ ಇದೆ. ಈ ಕ್ಷೇತ್ರದ ಆಡಳಿತ ಮುಖ್ಯಸ್ಥರಾದ ಶ್ರೀ ನೀನಾನಿತ್ಯಾನಂದಾಜನೇರ ಈ ಕ್ಷೇತ್ರದ ಮನೆತನದ ದೇವರ ಕಾಲ ಅವೇನೆ ಭಕ್ತಿಯನ್ನ ಕಷ್ಟ ಕಾರ್ಪಣ್ಯದ ನಿವಾರಣೆ ಮಾಡಿಕೊಂಡು ಭಕ್ತರಿಗೆ ಒಲಿದ ದೇವರಾಗಿ ಆದಿ ಆಲಯಾದಿ ಮುಲ್ಪ ಬೆಳಗೊಂದು. ಅಂಚೆನೆ ಈ ಕ್ಷೇತ್ರದ ಜೀರ್ಣೋದ್ಧಾರದ ಒಂದು ಪರಿಕಲ್ಪನೆ ನೀನಾನಿತ್ಯಾನಂದಾಜನೆಲ್ಲ ನಮ್ಮ ಪ್ರಧಾನ ಅರ್ಚಕರಾದ ಶ್ರೀ ದೇಂದ್ರಕ ವಿಶ್ವರಾಜ್ ಭಟ್ರ ಒಂದು ಚಿಂತನೆ ಮೂಲಕ ಕ್ಷೇತ್ರದ ಜೀರ್ಣೋದ್ಧಾರವು ಏರು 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 ಜೀರ್ಣೋದ್ಧಾರದ ಒಂಜಿ ಸಮಿತಿಗೊಂಜಿ ಗಟ್ಟಿ ಗುಂಟ ಬೋಡು ಪನ್ಪುನ ಒಂಜಿ ಉದ್ದೇಶಗಳು ಏರು ಏರು ಪನ್ಪುನ ಒಂಜಿ ಚಿಂತನೆ ಮಲ್ಪುನ ಪೊರ್ತುಡು ಈ ಕ್ಷೇತ್ರವು ದಾದನ ಒಂಜಿ ಮಲ್ಲಿಕಕ್ಕನ ಕಣನನ ಒಂಜಿ ಆಲಡೆ ಉಂಟು. ಆರ್ನ ಕಣನಾಗ ಆರೋಗ್ಯ ಸರಿದಾಂತಿನ ಪೊರ್ತುಡು ಆರೊಂಜಿ ಕ್ಷೇತ್ರಗೊಂಜಿ ಪುಂಡಾಭಿಷೇಕ ಕೊರ್ಪೆ ಪನ್ಪುನ ಪರಕೆಯನ್ನು ಬಂದಿದೆ. ಆ ಪರಕೆಯನ್ನು ಮುಟ್ಟರೆ ಬತ್ತಿನ ಪೊರ್ತುಡು ಸುರು ನೀನಕ್ಕ ಮಲ್ಲಿಕಕ್ಕನ ಪ್ರೀನಿ ಆ ಪೊರ್ತು ಅವಿಡು ಪಕ್ಕ ಅಂತ ಮಾತಿನ ತೆರೆದುಕೊಂಡು ಬಳಕುಂಜಡೆ ಒಂಜಿ ಇತಿಹಾಸವನ್ನು ನಿರ್ಮಾಣ ಮಾಡ್ತೇವೆ. ತುಳುನಾಡದ ಪೆರ್ಮೆದೆ ಪೆರ್ಮದ ಪೆರ್ಮೆದ ಕಲೆ, ಜಾನಪದ ಕಲೆ ಕಂಬಳ ಕ್ರೀಡೆಯನ್ನು ಆಯೋಜನೆ ಮಾಡಿದ್ದು ಐತ ಅಧ್ಯಕ್ಷರಾದ ಬಾರಿ ಪೊರ್ಲುಡು ಕಂಬಳನ್ನು ಆಯೋಜನೆ ಮಾಡಿದ ಕೀರ್ತಿ ಅವು ಮಲ್ಲಿಕಟ್ಟಗೆ ಸಂದೋಡು. ಅಂಚಿನ ಮಲ್ಲಿಕಟ್ಟನ ಒಂಜಿ ಸಂಘಟಿತವಾದ ಸಂಘಟನೆ ನೆತ್ತಿನಂಚಿನ ಒಂಜಿ ನಾಯಕತ್ವದ ಗುಣನು ಪ್ರೇರಂಚಿನ ನೀನಕ್ಕ ಮಲ್ಲಿಕಟ್ಟನೆ ಈ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದರು ಪಡೆದು ಕೇಳಿಕೊಂಡಿದೆ. ಅವೇ ಪ್ರಕಾರ ಅಂಚನೆ ಮಲ್ಲಿಕಕ್ಕನ ಮೇಲ್ವಿಚಾರಣೆ ನಡ್ಕೊಂಡು ಮುಳ್ಬರ್ಪುನ ಭಕ್ತಿಯರ ಮತ ಹೆಚ್ಚಾದ ದೂರೋಡು ಸಾಧಾರಣ ನಮ್ಮ ಕೇರಳದ ಮಂಜೇಶ್ವರದ ಇಂಚಿ ಕುಂದಾಪುರ ಮುಟ್ಟ ಈ ಕಬತ್ತಾರು ಕ್ಷೇತ್ರಕ್ಕೂ ಭಕ್ತಿಯರು ಮಸ್ತ್ ಜನ ಬರ್ಪೇರು. ಬರ್ಪುನಕುಲು ಮಾತೆಲ್ಲ ಕಷ್ಟ ಕಾರ್ಪಣ್ಯಡೆ ಅಕಲ್ನ ದುಃಖನು ನಿವಾರಣೆಗೋಸ್ಕರ ಬರ್ಪು. ಕ್ಷೇತ್ರದ ಸಿರಿಕಿಲೆಗೆ ಪವಿತ್ರವಾದ ಶಕ್ತಿ ಪಂಡದಾನ ಪಂಡ ಕ್ಷಿಪ್ರ ಫಲದಾಯಕ. ದೇವರನ ಸಾನ್ನಿಧ್ಯೋಡು ಬತ್ತದು, ಸಿರಿಕುಲ್ನ ಸಾನ್ನಿಧ್ಯೋಡು ಬತ್ತದು, ಭಕ್ತಿಡು ತರೆ ತಗ್ಗಾದ ಕೈ ಮುಗಿಂಡ ಅಕಲ್ನ ಕಷ್ಟ ಕಾರ್ಪಣ್ಯವನ್ನು ಅತಿ ಶೀಘ್ರವಾದ ಉಪಶಮನ ಮಲ್ಪುನಂಚಿನ ಪರಮ ಪವಿತ್ರವಾದ ಕ್ಷೇತ್ರ ನಮ್ಮ ಕಬತ್ತಾರು. ಮೂಲು ಸಿರಿನನೇ ಪವಿತ್ರ ಸಾನ್ನಿಧ್ಯ ಉಂಡು. ಹಿರಿಯಕುಲು ಪನ್ಲೆಕ್ಕನೆ ಸಿರಿ ಐಕ್ಯಾತಿನ ಜಾಗೆ ಒಂದು ಮೂಲಸ್ಥಾನ, ಸಿರಿನ ಮೂಲ ಕ್ಷೇತ್ರ ಒಂದೇ ಕಬತ್ತಾರು ಪನ್ಪುನವು ನಮ್ಮ ಹಿರಿಯಕುಲಿಂದ ನಂಗೆ ತೆರೆದು ಬರ್ಪುಂಡು. ಅಂಚಿತ್ತಿನ ಈ ಪವಿತ್ರವಾದ ಈ ಕ್ಷೇತ್ರದ ಜೀರ್ಣೋದ್ಧಾರದ ಪರಿಕಲ್ಪನೆ ನಮ್ಮ ಮಾತಾ ಉಲ್ಲ. ಸುಮಾರು ಏಳು ಕೋಟಿ ರೂಪಾಯಿ ಅಂದಾಜಿನ ವೆಚ್ಚಗಳು ನಮ್ಮ ಈ ಜೀರ್ಣೋದ್ಧಾರಗಳು ಇದರ ಮಾತಿರಲ್ಲ ಭಿನ್ನಪದಾನ ಪಂಡ ದೇವರನ್ನ ಅಪ್ಪಣೆ ಹತ್ರಗಳು ಭಕ್ತಿಯರು ಕಷ್ಟದ ಗುರುಪುಲು ಬಂಗದ ಗುರುಪುಲು ಜಾಸ್ತಿ ನಮ್ಮ ಕ್ಷೇತ್ರದ ಆಲಡೆ. ಈಗ ಪ್ರತಿ ವರಿಯನ ತರೆಕಲ ಒಂಜಿ ಒಂಜಿ ಸಾವಿರ ರೂಪಾಯಿ ಒಂಜಿ ಸಾವಿರ ರೂಪಾಯಿದ ಮಂಡ್ಯದ ಲೆಕ್ಕಗಳು ಮಾತೆಲ್ಲ ಈ ಜೀರ್ಣೋದ್ಧಾರకు ದೇಣಿಗೆ ಕೊರಡು ಪನ್ಪುನ ಒಂಜಿ ಸಂಕಲ್ಪ ನಮ್ಮ ಮಾತ ಮಲ್ದ. ಐತ ಒಟ್ಟುಗು ವಿಶೇಷವಾದ ಕ್ಷೇತ್ರದ ಅಭಿವೃದ್ಧಿಗೆ ಬೋಡಾದ ಕ್ಷೇತ್ರದ ಜೀರ್ಣೋದ್ಧಾರ ಸುಗಮವಾದ ನಡಪಡು ಪನ್ಪುನ ಉದ್ದೇಶಗಳು ಶಿಲಾದೇಣಿಗೆ ಒಂಜಿ ಶಿಲೆ ಕೊಡಂಡ ಐಕ್ ವರ್ಮನೂತ್ತು ವರ್ಮ ವರ್ಮನೂತ್ತ ಸಂಪತ್ತೊಂಬತ್ತು ರೂಪಾಯಿ ಕೊಂಡ ಒಂಜಿ ಶಿಲೆ. ಅಂಚನೆ ಭಕ್ತರಿಗೆ ಅಕಲ ಸರ್ವ ರೀತಿಯ ಕಷ್ಟ ನಿವಾರಣೆಗೆ ಬೋಡಾದ ಈ ಶಿಲಾ ದೇಣಿಗೆ ಕೊರಡು ಪಡೆದ ಕಳ್ಳ ಭಿನ್ನಪ ಮಲ್ತೊಂದುಲ್ಲ. ಪ್ರತಿ ವರಿಲ ಒಂಜಿ ಶಿಲೆನ ಕೊರಿಯರ್ನಲ್ಲ ಅಥವಾ ರಡ್ಡು ಪತ್ತು ಇದು ಏತು ಶಿಲೆಲ್ಲ ಕೊರಲಿ ಅಕಲ್ನ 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 ಶಕ್ತಿಯನುಸಾರ ಈ ಕ್ಷೇತ್ರದ ಅಭಿವೃದ್ಧಿಗೆ ಮಾತೆಲ್ಲ ಸಹಕಾರ ಮಲ್ಪಡು. ಭಕ್ತಿಯರ ನನವರ ಮಾತೆಲ್ಲ ಭಿನ್ನಪ ಕ್ಷೇತ್ರಗಳು ನಡಪುನ ಪ್ರತಿ ಒಂಜಿ ಪ್ರಕ್ರಿಯೆಗಳ ಸ್ವಲ್ಪ ಕ್ಷೇತ್ರಕ್ಕೆ ಬತ್ತದ ನಿಕಲು ಜೀರ್ಣೋದ್ಧಾರ ಆವಡ ಜಾತ್ರೆದ ಪೊರ್ತುಡಾವಡ ಜಿ ಕ್ಷೇತ್ರಕ್ಕೆ ಬತ್ತದ ನಿಕಲ್ನ ಅಭಿಷ್ಟರು ದೇವರ ಪ್ರಾರ್ಥನೆ ಮಂತ್ರದಂಡ ನಿಕಲ ಸಕಲ ಇಷ್ಟ ಕಷ್ಟ ಪೂರ ಪರಿಹಾರ ಆಪುಂಡು. ನಿಗಲಿಗೆ ಕ್ಷಿಪ್ರ ಫಲದಾಯ ನಮ್ಮ ಕ್ಷೇತ್ರದ ಶಕ್ತಿಯೊಂದಿಗೆ ಆಶೀರ್ವಾದ ಅನುಗ್ರಹ ಮಲ್ಪುವೆರು. ಇಂಚನೆ ಕ್ಷೇತ್ರದ ನಡಪುನ ಪ್ರತಿಯೊಂಜಿ ಕೆಲಸಗಳ ಭಕ್ತಿಯರ ಸಹಕಾರ ಸಹಾಯ ಏನೊಂದು ನಡಪುನ ಜೀರ್ಣೋದ್ಧಾರ ಪ್ರಕ್ರಿಯೆಯಲ್ಲಿ ಮಾತ ಭಕ್ತಿಯರ ಹೆಚ್ಚಿನ ರೀತಿಯ ಸಹಕಾರ ಮಲ್ಪೊಡು ಪಣದು ವಿನಮ್ರವಾದ ವಿನಂತಿ ಮಲ್ಪೊಂದುಲ್ಲ.
ಜಾಗಡ್ ಏಪ ಜೀರ್ಣೋದ್ಧಾರ ಆತ್ಮಂದು ಎಂಕುಲೆಗ್ದಾಲ ತೆರಿಯಂದು ಯಾನು ಮೂಲು ಪೊಸತ್ತಾದೆ ಬೈದೆ ಪನ್ಪಿನ ಪಂಡ ಮೀನಕ್ಕನ ಪರವಾದ ಎಂಕು ಅಂತಂತ ತೆರಿಯುಂಡು. ಅವೇನು ಪೂರ ದಿನಕರ್ ಶೆಟ್ರು ಪಂಡ್ ಮುಗಿತೇರು. ನಮ್ಮ ಮೂಲ ಜೈದಿನ ಕೆಲಸದಾದ ಪಂಡ ಒಂದೇನು ಜೀರ್ಣೋದ್ಧಾರ ಮಲ್ಪೊಡು. ಮಾತಾ ಊರುಡ್ಲ ದೈವ ದೇವನ ದೇವಸ್ಥಾನಲು ಜೀರ್ಣೋದ್ಧಾರ ಆವೊಂದುಂಡು. ನಮ್ಮ ಈ ಊರುಡು ಮಲ್ಲ ಒಂಜಿ ಒಂದು ಆಲಡೆ ಒಂದು ಇದ ಮುಟ್ಟಲ ಜೀರ್ಣೋದ್ಧಾರ ಆತಜಿ ಪಂಡ ನಮ್ಮ ಊರಿಗೆ ಒಂಜಿ ಶೇಮ್ ಪನ್ಪಿನಿಂದಾಂಡ ಆಂಡಲ ಊರ್ದಕುಲು ಏರ್ಲ ಕಮ್ಮಿ ಜನ ತೋಜುವೆರು ಮಾತೆರ್ಲ ಒಂದೆಕ್ ಸೇರೊಂದು ಉಪ್ಪೊಡು. ಕಾಸು ಪಿದಾಯ್ದು ಬರು ಕಾಸದ ವಿಷಯ ಅತ್ತು ಮಾತೆರ್ನಲ ಜನಸೇವೆ ಬೋಡು. ಮೂಲು ಮಾತೆರ್ಲ ಊರ್ದಕುಲು ಪರ ಊರ್ದಕುಲು ಬತ್ತದು ಆಲಡೆಗೆ ಸಂದಿನಕುಲು ಬತ್ತದು ಮೂಲು ಮಾತೆರ್ಲ ಸೇರ್ದು ತನ್ನ ತನು ಮನ ಧನನು ಮೂಲು ಕೊರೋಡ್ ಪಂದು ನಮ್ಮ ಉದ್ದೇಶ. ಮೂಲು ದಾಲ ತಪ್ಪಾದುಪ್ಪು ಏರ್ಲ ಬಾಯ್ದು ದಾಲ ತಪ್ಪು ವಿಷಯ ಬತ್ತುಪ್ಪು ಅವೇನು ಏರ್ಲ ಮನಸ್ಸಿಗೆ ತೊಂದರೆ ಬಲ್ಲಿ ಕೆಲಸ ಮಲ್ಪನ ಗಾವಾಡು ಮಲ್ಪಾನ ಗಾಡು ಅತ್ತಡ ಬರ್ಪಿನ ಜನಕುಲೆಗ್ ದಾಲ ಮೂಲೊಂಜಿ ವಿಶೇಷತೆ ಗೌರವ ತಿಕ್ಕುಜಿಂದಾಂಡಲ ಅವೇನು ಏರ್ಲ ಮನಸ್ಸಿಗೆ ತೊಂದರೆ ಬಲ್ಲಿ. ನಮ್ಮ ಗೌರವ ತಿಕ್ಕೊಡುಂದು ನಮ್ಮ ದೈವ ದೇವಸ್ಥಾನಕ್ಕೆ ಬರ್ಪಿನತ್ತು ನಮ್ಮ ಭಕ್ತಿಡು ನಮ್ಮ ದೈವ ದೇವಸ್ಥಾನ ಬರ್ಪ ನಮ್ಮ ಕಷ್ಟವನ್ನು ಪರಿಹಾರ ಮಲ್ಪೊಡು ಪಂಡದು ದೈವ ದೇವರಡಕ್ಕೇನುವ ಅಂಚೆನೆ ಮುಲ್ತ ಆರಾಧ್ಯ ದೈವ ಸಿರಿ ಆಲ್ನ ಬಗ್ಗೆದಲ ಪನೊಡುಂದುಜ್ಜಿ ಮಾತೆರೆಲ ತುಳುನಾಡು ಆದಿ ಆಲಡೆಲ್ಲ ಮಾತೆರೆಲ ತೆರಿದಿನ ವಿಷಯ. ನಮಕ್ ಅವು ಒಂಜಿ ಭಾಗ್ಯ ಬೈದುಂಡು ಅವೇನು ಜೀರ್ಣೋದ್ಧಾರ ಮಲ್ಪೊಡು ಮಾತೆರ್ಲ ಸೇರೋಡು. ನಮ್ಮ ಊರಿಗೆ ಒಂಜಿ ಮಲ್ಲ ದೇವಸ್ಥಾನಲ ದೇವಸ್ಥಾನಲ ಇತ್ತಿನ ಅಂಚಿನ ಈ ಊರುಡು ಪ್ರತಿ ಬಲ್ಕುಂಜದ ಊರುಡು ಕಬತಾರದ ಊರುಡು ಮಸ್ತ್ ದೈವ ದೇವಸ್ಥಾನ ಉಂಡು. ಮಾತೆಲ್ಲ ಜೀರ್ಣೋದ್ಧಾರ ಆವೊಂದುಂಡು. ಅಂಚೆನೆ ಒಂದು ಕಬತಾರಲ ಒಂಜಿ ಜೀರ್ಣೋದ್ಧಾರ ಆದ್ ಮಾತೆರೆಗ್ಲ ಒಂಜಿ ಸುಖ ಶಾಂತಿ ಸಮೃದ್ಧಿ ತಿಕ್ಕೊಡು ಬಂದು ನಮ್ಮ ದೇವರಡ ನಟ್ಟೊಂದುಲ್ಲ. ಈತೆ ವಿಷಯ ನನ್ನ ದಾ ಹೆಚ್ಚಿಗೆ ಪಾತೆರ್ಲೆತ್ತಿಂದ ದಿನಕರ್ ಶೆಟ್ರು ಪಾತೆರ್ವೇರು. ಜೈ.
ಈ ರೀತಿ ಎಂಕುಲು ಸಂಪೂರ್ಣವಾದ ಏತೋ ಒಂಜಿ ಊರೊಡ್ದು ಮೂಡಾಯಿ ಪಡ್ಡಾಯಿ ತೆನ್ಕಾಯಿ ಬಡಕಾಯಿ ಪನ್ಪುನ ನಾಲ್ ಭಾಗೊಡ್ಲ ಈ ಒಂಜಿ ಪುಣ್ಯದ ಮಣ್ಣುಡು ಆದಿ ಆಲಡೆಗ್ ಸಂಪೂರ್ಣವಾದ ಬರ್ಪುನಂಚಿನ ಏತೋ ಒಂಜಿ ಭಕ್ತೆರ್ ಊರುಡು ಹರ ಊರುಡು ಮಾತ ಇಪ್ಪೆರ್. ಅಪಗ ಅಕ್ಲೆಗ್ ಮಾತ ಸಂಪೂರ್ಣವಾದ ದಾದಾಂದ್ ಪಂಡ ಯಾನ್ ಮಲ್ತೆ ಎನರ್ದಾಪುನಂದತ್ತು ಈ ಕ್ಷೇತ್ರೊಡು ಒಂಜಿ ಸಂಪೂರ್ಣವಾದ ನಮೊಂಜಿ ನಿಮಿತ್ತ. ಅಪಗ ಆ ನಿಮಿತ್ತದ ಆಧಾರ ಮಿತ್ತ್ ಇಂಚಿತ್ತಿನ ಸೇವೆ ಮಲ್ಪುನಂಚಿನ ಸಾರ್ಥಕ ಯೋಗ ತಿಕ್ಕಂದಾಂಡ ಅವೇ ಮಾಮಲ್ಲ ಪುಣ್ಯ ಪನ್ಪುನಂಚಿತ್ತಿನ ವಿಷಯಡು ಎಂಕ್ಲೊಂಜಿ ಮಾತ ನಾಲೈದು ಜನ ಸೇರ್ದು ಈ ಗುತ್ತದ ಬರ್ಕೆದಕ್ಲೆನ್ ಮಾತ ಸೇರ್ಸಾವೊಂದು ಈ ಜಾಗ ಬತ್ತಂದು ಎಂಕ್ಲು ಕೈ ಮುಗಿದು ಬೊಕ್ಕಂದು ಬತ್ತಿನ ಹೊರತು ತಂದು ಆಂಡ ನೆಕ್ಕ್ ಮಲ್ಪುನಕ್ಲೆಗ್ ನಮ್ಮ ಧೈರ್ಯ ಕೊರೊಡುಂದಾಂಡ ಇಡೀ ಊರು ಎಡ್ಡೆ ಆವೊಡು. ಅಪಗ ಆ ಊರ್ದಕ್ಲು ಮಾತ ಅವೇ ರೀತಿ ಪರ ಊರ್ದಕ್ಲು ಮಾತ ಆ ಇತ್ತೆ ಎಂಚ ಪಂಡ ಪಂಡ ಮೀನಕಲ ರಡ್ಡ್ ಸಿರಿಪಿ ಅಪಗ ರಡ್ಡ್ ಕಣ್ಣುಲು ಒಂದು ಲೆಕ್ಕ ಈಶ್ವರನ್. ಅಪಗ ರಡ್ಡ್ ಕಣ್ಣುಲೆಗ್ಲ ನಮ್ಮ ಬಲ ಕೊರೊಡುಂದಾಂಡ ಬಾಕಿದ ಭಕ್ತಾದಿಲು ಮಾತ ಸಂಪೂರ್ಣವಾದ ಐಕ್ ಸಹಕಾರ ಕೊರಿಯೆರ್ಂದಾಂಡ ಮಾತ್ರ ಅಕಲ್ನ ಗಟ್ಟಿ ಮನ್ಪರ ಆಪುನ. ಅಂಚೆನೆ ಆ ಕ್ಷೇತ್ರ ಬೆಳಗದು ಇತ್ತುಂದಾಂಡ ನೆತ್ತ ಪುಣ್ಯನು ಪಡೆಯೊಡುಂದಾಂಡ ನಮ್ಮ ಒರಿಯಗಂದು ಬಯಕರ ಬಲ್ಲಿಗೆ ನಮ್ಮ ಮಲ್ತಿನವು ಪರಯರಿಗೆ ಬಯಕಿಂದಾಂಡ ಅವು ಮಾತಗಳ ಸಂಪೂರ್ಣವಾದ ಸರ್ವೇರ್ಗಳ ಅವು ಸಿದ್ಧಿಸಾದ ಪೋಪುನಿಗೆ. ಅಪಗ ಈ ಒಂಜಿ ಜಗತ್ತುಡು ಆದಿ ಆಲಡೆ ಕ್ಷೇತ್ರ ಪಂಡ ತುಳುನಾಡದ ಪುಣ್ಯದ ಮಣ್ಣಿಡು ಮಹಾಮಲ್ಲ ಒಂಜಿ ಕ್ಷೇತ್ರ. ಅಪಗ ಅಂಚಿತ್ತಿನ ಈ ಮಣ್ಣಿಡು ಆ ಒಂಜಿ ಕ್ಷೇತ್ರ ತಿಂಡಲ ಬಪ್ಪನಾಡು ಉಲ್ಲಾಲ್ದಿನ ಹಮ್ರ ಪ್ರಕಾರವಾದ ಅವೇ ರೀತಿ ಆ ಮೂಲ ಮೈಸಂದೈ ಜಾರಂದಾಯನ ಒಂಜಿ ಹಮ್ರ ಅವೇ ರೀತಿ ಸರ್ವೆರೆಗ್ಲ ಮಾತನಾಡು ಆ ನಮ್ಮ ಒಂಜಿ ತುಳುನಾಡದ ಪುಣ್ಯದ ದೇವರು ಪಂಡ ನಾಗಬಿರ್ಮೇರು ಬರ್ತದೆ. ಅಪಗ ಬಿರ್ಮೇರೆಡ್ದು ಮಲ್ಲ ದೇವರಿಜ್ಜರಿಗೆ ಅಪಗ ಆರ್ನ ಅಪ್ಪಣೆ ಪ್ರಕಾರವಾದ ಈ ಕ್ಷೇತ್ರ ಮಾತ ಬೆಳಗುದುಂತೋಡು ಬಂದು ಎನ್ನಲ ಒಂಜಿ ಆ ಕ್ಷೇತ್ರದ ಪರವಾದ ಇನ್ನೊಂಜಿ ಆಯ್ಕೆ ಆ ದೇವರ ನಟ್ಟದ ಅಪ್ಪ ಚಾಮುಂಡೇಶ್ವರನ ಪಾದ ಬತ್ತೊಂದು ಈ ಕ್ಷೇತ್ರಕ್ಕೆ ಬತ್ತೊಂದು. ನನ್ನ.